ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿ ಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಹೂಕೋಸಿನ ಗೋಬಿ ಮನೇಲೇ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮನೇಲಿ ಏನು ಸಾಮಾನು ಇರುತ್ತೆ ಅದರಲ್ಲೇ, ಏನು ಸಾಸೇ ಬೇಕು ಅಂತ ಇಲ್ಲ, ಸಿಂಪಲ್ಲಾಗಿ ಮನೇಲಿ ಟೊಮೆಟೊ ಸಾಸ್ ಮಾಡಿಕೊಂಡು ಮಾಡ್ಬೋದು. ಚಿಲ್ಲಿ ಸಾಸು ಮನೇಲೇ ಮಾಡ್ಕೋಬೋದು. ನಾನು ಮನೇಲೇ ಚಿಲ್ಲಿ ಸಾಸ್ ಮಾಡಿದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ಬಿಸಿನೀರು ತೊಗೊಳ್ಳೋಣ. ಬಿಸಿನೀರು ತೊಗೊಂಡು ಅದಕ್ಕೆ ಕಲ್ಲುಪ್ಪು, ಸ್ವಲ್ಪ ಅರಿಶಿನ ಪುಡಿ, ಬಿಸಿನೀರೊಳಕ್ಕೆ ಅದು ಗೋಬಿ ಹಾಕಿ ಮಿಕ್ಸ್ ಮಾಡೋಣ. ಹುಳ ಎಲ್ಲ ಇದ್ದರೆ ಮೇಲೆ ಬರುತ್ತೆ, ಅದಕ್ಕೆ ಜಾಸ್ತಿ ಔಷಧಿ ಎಲ್ಲ ಹೊಡೆದಿರ್ತಾರಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ತೊಳ್ಕೊಳ್ಳಿ ಹೂಕೋಸನ್ನ. ಹೂಕೋಸು ತೊಳ್ಕೊಂಬಿಟ್ಟು ಎಲ್ಲ ಸೋಸಿ ಇಟ್ಕೊಳ್ಳೋಣ. ಒಂದು ಜಲ್ಡಿಗೆ ಸೊಪ್ಪಿನ ಜಾಲರಿಲಿ ಸೋಸ್ಕೊಳ್ಳಿ, ನೀರೆಲ್ಲ ಚೆನ್ನಾಗಿ ಇಳ್ಕೊಳ್ಳುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹೊರಗಡೆ ತಿನ್ನೋದಕ್ಕಿಂತ ಮನೇಲಿ ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು. ಸೊಪ್ಪಿನ ಜಾಲಿ ಸೋಸಿ ಇಟ್ಕೋತಾ ಇದ್ದೀನಿ. ಸೋಸಿ ಎತ್ತಿಟ್ಕೊಳ್ಳೋಣ, ನೀರೆಲ್ಲ ಚೆನ್ನಾಗಿ ಸೋತ್ಕೊಳ್ಳಿ. ಆಮೇಲೆ ಜಲ್ಡಿ ತೊಗೊಂಡು ಒಂದು ಕಪ್ ಮೈದಾ ಹಿಟ್ಟು, ಒಂದು ಕಾಲು ಕಪ್ ಮೈದಾ ಹಿಟ್ಟು ತೊಗೊಳ್ಳಿ. ಗೋಬಿ ಜಾಸ್ತಿ ಇದೆ. ಒಂದು ಕಾಲು ಕಪ್ಪು ಮೈದಾ ಹಿಟ್ಟಿಗೆ ಎರಡು ಸ್ಪೂನ್ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಸ್ವಲ್ಪ ಫುಡ್ ಕಲರ್ ಹಾಕಿ. ಫುಡ್ ಕಲರ್ ಏನು ಬೇಕು ಅಂತ ಇಲ್ಲ, ರೆಡ್ ಚಿಲ್ಲಿ ಪೌಡರ್ ಹಾಕಿದರೂ ಆಗತ್ತೆ. ಜಲ್ಡಿ ಮಾಡಿಕೊಂಡು ಏನಾದರೂ ಕಸ ಏನಾದರೂ ಇದ್ದರೆ ಹೋಗಲಿ ಅಂತ ಅಷ್ಟೇ, ಗಂಟುಗಳೆಲ್ಲ ಇದ್ದರೆ. ರುಚಿಗೆ ತಕ್ಕಷ್ಟು ಉಪ್ಪಾಕಿ, ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕು. ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ತಾ ಬನ್ನಿ. ಮಿಕ್ಸ್ ಮಾಡ್ತಾ ಬನ್ನಿ, ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಗಂಟುಗಳಾಗ್ದಂಗೆ. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಪ್ಲೀಸ್, ಎಲ್ಲರೂ ಲೈಕ್ ಮಾಡಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗೋಬಿಗೆಲ್ಲ ಹೊಂದ್ಕೊಳ್ಳೋಂಗೆ ಅದು ಮೈದಾ ಹಿಟ್ಟೆಲ್ಲ ಹೊಂದ್ಕೋಬೇಕು. ಹೊಂದ್ಕೊಳ್ಳೋಂಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಹೊರಗಡೆ ತಿನ್ನೋದಕ್ಕಿಂತ ಮನೇಲಿ ಇದು ತುಂಬ ಟೇಸ್ಟಾಗಿರುತ್ತೆ. ಹೊರಗಡೆ ಅದು ಮಕ್ಕಳಿಗೆಲ್ಲ ಕೊಟ್ಟರೆ ಇನ್ಫೆಕ್ಷನ್ ಆಗುತ್ತೆ, ಲೂಸ್ ಮೋಷನ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್. ಇದು ಹಾಗೇ ತಿನ್ಬೋದು, ಕರಿದಾದ್ಮೇಲೆ ಅಷ್ಟು ಚೆನ್ನಾಗಿರುತ್ತೆ. ಕರಿತಾ ಕರಿತಾನೆ ತಿನ್ಕೊಂಬ ತಿನ್ಕೊಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಅದು ಗರಂ ಗರಮಾಗಿ. ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ ಎರಡು ಸ್ಪೂನು, ವಿನೆಗರ್ ಒಂದು ಸ್ಪೂನು, ಎರಡು ಸ್ಪೂನ್ ವಿನೆಗರ್ ತೊಗೊಳ್ಳಿ. ಸೋಯಾ ಸಾಸ್ ಎರಡು ಸ್ಪೂನು, ಟೊಮೆಟೊ ಸಾಸ್ ಒಂದು ಮೂರು ಸ್ಪೂನ್ ತೊಗೊಳ್ಳಿ. ಇದು ಚಿಲ್ಲಿ ಸಾಸ್ ನಾನೇ ಮನೇಲಿ ಮಾಡಿದ್ದೀನಿ, ಆಮೇಲೆ ಹಾಕ್ ಹಾಕ್ತೀನಿ ನೆಕ್ಸ್ಟ್ ವಿಡಿಯೋವಲ್ಲಿ. ಚಿಲ್ಲಿ ಸಾಸ್ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ಆಮೇಲೆ. ಎಲ್ಲ ಮಿಕ್ಸ್ ಮಾಡಿ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಆಮೇಲೆ ಇದು ಮಿಕ್ಸಿಂಗ್ ಎಲ್ಲ ಇಟ್ಟಿದ್ವಲ್ಲ, ಒಂದು ಐದು ನಿಮಿಷ ಅದನ್ನೆಲ್ಲ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಎಣ್ಣೆಯಲ್ಲಿ ಎಲ್ಲ ಕರಿತಾ ಬನ್ನಿ. ನೋಡಿ ಆಗಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ. ಎಲ್ಲ ಎತ್ತಿಟ್ಕೊಳ್ಳೋಣ ಸೈಡ್ಗೆ. ಮಕ್ಕಳಂತೂ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಅಮ್ಮ ಮಾಡು ಮಾಡು ಅಂತ ಹೇಳ್ತಿರ್ತಾರೆ. ಹೊರಗಡೆದು ನಾನು ಯಾವತ್ತೂ ತಂದ್ಕೊಡಲ್ಲ. ಇವಾಗ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ತಾಯಿದ್ದೀನಿ. ಒಂದು ಮೂ ಎರಡು ಮೂರು ಎಸ್ಲು ಬೆಳ್ಳುಳ್ಳಿ ಕಟ್ ಮಾಡ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಸ್ವಲ್ಪ ಎಣ್ಣೆಗೆ ಹಾಕಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ, ಇಲ್ಲಾಂದರೆ ಹಸಿ ಹಸಿ ವಾಸನೆ ಬರುತ್ತೆ ಅಂತಷ್ಟೇ.
ಈರುಳ್ಳಿ ಹಾಕ್ಕೊಳ್ತಾಯಿದ್ದೀನಿ. ಜಾಸ್ತಿ ಯಾವುದು ಚೆನ್ನಾಗಿ ಫ್ರೈ ಆಗೋದು ಬೇಡ, ಸ್ವಲ್ಪ ಕ್ರಂಚಿಯಾಗಿದ್ರೇ ಚೆನ್ನಾಗಿರುತ್ತೆ ಗೋಬಿಗೆ. ಸ್ವಲ್ಪ ಅಷ್ಟೇ ಬಾಡಲಿ. ಕ್ಯಾಪ್ಸಿಕಮ್ ಹಾಕ್ಕೊಳ್ತಾಯಿದ್ದೀನಿ. ಸೋಯಾ ಸಾಸು ವಿನೆಗರು ಮನೇಲಿ ಇಲ್ಲ ಅಂದ್ರೂ ಏನು ತೊಂದರೆ ಇಲ್ಲ, ನೀವು ಹಾಗೇನೂ ಮಾಡ್ಕೋಬೋದು. ಹಾಗೇನೂ ಮಾಡಿದ್ದೀನಿ ನಾನು, ಅದು ರುಚಿಯಾಗಿರುತ್ತೆ. ಇಲ್ಲದೇ ಇರೋರು ಗೊತ್ತಿರಲ್ವಲ್ಲ ಎಲ್ಲಿಂದ ತರಕ್ಕೆ ಹೋಗ್ತಾರೆ. ಈಗ ಅದು ಮಿಕ್ಸಿಂಗ್ದೆಲ್ಲ ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೇನೂ ಕೂಡ ಎಲ್ಲ ಅಳತೆ ಮಾಡ್ಕೊಂಡು ಹಾಕೋಬೋದು, ಈ ರೀತಿಯೂ ಹಾಕೋಬೋದು ಎಲ್ಲ ಮಿಕ್ಸ್ ಮಾಡಿಕೊಂಡು. ಈಗೆಲ್ಲ ಚೆನ್ನಾಗಿ ಸಾಸ್ ಎಲ್ಲ ಅದರಲ್ಲಿ ಮಿಕ್ಸ್ ಆದಮೇಲೆ ಒಂದೆರಡು ನಿಮಿಷ ಕುದಿಯೋಕೆ ಬಿಡಿ. ನಾನು ಆಲ್ರೆಡಿ ಅಲ್ಲೇ ಉಪ್ಪು ಹಾಕಿದ್ದೀನಿ, ಇದಕ್ಕೂ ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಸಾಸ್ ಎಲ್ಲ ಹಾಕಿರೋದ್ರಿಂದ ಅದಕ್ಕೆ ಇನ್ನು ಸ್ವಲ್ಪ ಹಾಕ್ಕೊಂಡೆ. ಸೋಯಾ ಸಾಸ್ ಇನ್ನೊಂಚೂರು ಹಾಕ್ತಾಯಿದ್ದೀನಿ, ಸ್ವಲ್ಪ ಕಲರ್ ಇಲ್ಲ ಅದಕ್ಕೆ. ಮಿಕ್ಸ್ ಎಲ್ಲ ಆದಮೇಲೆ ಗೋಬಿ ಹಾಕ್ಕೊಳ್ಳೋಣ. ಗೋಬಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೇಮ್ ಹೊರಗಡೆ ಏ ಯಾವ ಥರ ಇರುತ್ತೋ ಅದೇ ಥರ ಬಂದಿದೆ, ಅದೇ ಥರ ಟೇಸ್ಟ್ ಬರುತ್ತೆ. ತುಂಬ ಚೆನ್ನಾಗಿದೆ, ಮಕ್ಕಳು ಮಾತ್ರ ತುಂಬ ಇಷ್ಟಪಟ್ಟು ತಿಂತಾರೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾಯಿದ್ದೀನಿ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ಏನು ಈಸಿ ಇದೆ, ಮಾಡಿದ್ರೆ ಯಾವುದು ಕಷ್ಟ ಅಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Hi friends, bye bye.